ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಆಗ್ತಿರುವಂತಹ ಚುನಾವಣೆ ಇದು. Bagalkote ವಿಷಯಕ್ಕೆ ಬರೋದಾದರೆ ಹಂತ ಹಂತವಾಗಿ ಮತಗಟ್ಟೆಯತ್ತ ಮತದಾರ ಪ್ರಭುಗಳು ಬರ್ತಾ ಇದ್ದಾರೆ, ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ನೋಡಿ, Bagalkote ಮತಕ್ಷೇತ್ರದಲ್ಲಿ ಎಂಟು ಪಾಯಿಂಟ್ ಐದು ಒಂಬತ್ತರಷ್ಟು ಮತದಾನ ಆಗಿದೆ. ಇದು ಹತ್ತು ಗಂಟೆಯವರೆಗಿನ ಅಪ್ಡೇಟ್. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಚುನಾವಣಾ ಆಯೋಗ ಮತ್ತೊಂದು ಅಪ್ಡೇಟ್ ಅನ್ನು ನೀಡುತ್ತೆ. ಮುಧೋಳದಲ್ಲಿ ಶೇಕಡ ಒಂಬತ್ತು ಪಾಯಿಂಟ್ ಒಂದು ಎರಡರಷ್ಟು ಮತದಾನ ಆಗಿದೆ. ತೇರದಾಳದಲ್ಲಿ ಹನ್ನೊಂದು ಪಾಯಿಂಟ್ ಒಂದು ಸೊನ್ನೆ, ಇನ್ನು ಜಮಖಂಡಿ ಭಾಗ ಅಂದ ಸಂದರ್ಭದಲ್ಲಿ ಒಂಬತ್ತು ಪಾಯಿಂಟ್ ಸೊನ್ನೆ ನಾಲ್ಕರಷ್ಟು, ಇನ್ನು ಬೀಳಗಿ ಎಂಟು ಪಾಯಿಂಟ್ ಎರಡು ನಾಲ್ಕರಷ್ಟು ಮತದಾನ ಆಗಿದೆ. Bagalkote ಭಾಗದಲ್ಲಿ ಶೇಕಡ ಒಂಬತ್ತರಷ್ಟು ಮತದಾನ ಆಗಿದೆ. ಬಾದಾಮಿಯಲ್ಲಿ ಶೇಕಡ ಆರು ಪಾಯಿಂಟ್ ನಾಲ್ಕು ಆರರಷ್ಟು ಮತದಾನ ಆಗಿದೆ. ಹುನಗುಂದ ಆರು ಪಾಯಿಂಟ್ ಒಂಬತ್ತು ಎಂಟರಷ್ಟು ಮತದಾನ ಆಗಿದೆ. ನರಗುಂದ ಶೇಕಡ ಎಂಟು ಪಾಯಿಂಟ್ ಏಳು ಒಂದರಷ್ಟು ಮತದಾನ ಆಗಿದೆ. ಆದಷ್ಟು ಬೇಗ ಮತದಾರ ಪ್ರಭುಗಳು ಬಿಸಿಲು ಏರೋದಕ್ಕೆ ಮುಂಚೆ ಬಂದು ತಮ್ಮ ಹಕ್ಕು ಚಲಾಯಿಸಿದ್ರೆ ಬಹಳ ಉತ್ತಮ. ಯಾಕಂತ ಹೇಳಿದ್ರೆ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಸಮಗ್ರವಾಗಿ ಯಾರು ಕಾರಣೀಕರ್ತರಾಗ್ತಾರೆ ಅಂತ ಅನ್ಸುತ್ತೆ ಅಂತ ಅಭ್ಯರ್ಥಿಯ ಆಯ್ಕೆ ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಿಮ್ಮ ಅಭ್ಯರ್ಥಿಯನ್ನು ನೀವು ಆಯ್ಕೆ ಮಾಡಿ. ಒಬ್ಬ ನಾಯಕ ಅಥವಾ ಸಂಸದನ ಆಯ್ಕೆಯಲ್ಲಿ ನಿಮ್ಮ ಪಾತ್ರ ಅಥವಾ ಮತದಾರ ಪ್ರಭುಗಳ ಪಾತ್ರ ಅನ್ನೋದು ಬಹಳ ದೊಡ್ಡದು. ಹಾಗಾಗಿ ದಾಖಲೆಯ ದಾಖಲೆಯ ಮತದಾನ ಆಗಬೇಕು. ನೋಡಿ, ಕಳೆದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳು ಅಂದ ಸಂದರ್ಭದಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಐದು ಆರರಷ್ಟು ಮತದಾನ ಆಗಿದೆ. ಅದರಲ್ಲೂ ಬಹಳ ವಿಶೇಷವಾಗಿ ಮಂಡ್ಯ ಕ್ಷೇತ್ರ ನೋಡಿ ಎಂಬತ್ತೊಂದು ಪಾಯಿಂಟ್ ಆರು ಏಳರಷ್ಟು ಮತದಾನ ಆಗಿರೋದು. ಇದನ್ನು ಖಂಡಿತ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದರೆ ಮತದಾರ ಪ್ರಭುಗಳು ಮತಗಟ್ಟೆಯತ್ತ ಬಂದು ತಮ್ಮ ಹಕ್ಕು ಚಲಾಯಿಸೋದಿದೆಯಲ್ಲ, ಇದು ಬಹಳ ಮುಖ್ಯ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ಕನಿಷ್ಠ ಅಂದರೆ ಐವತ್ತ್ಮೂರು ಪಾಯಿಂಟ್ ಒಂದು ಏಳರಷ್ಟು ಮತದಾನ ಆಗಿದೆ. ಸೊ ದಾಖಲೆಯನ್ನು ನೋಡ್ತೀವಿ, ಅತಿ ಕಡಿಮೆ ಪ್ರಮಾಣದಲ್ಲಿ ಮತದಾನ ಮಾಡುವಂಥ ಮತದಾರ ಪ್ರಭುಗಳನ್ನು ನೋಡ್ತೀವಿ. ಸೊ ಮತದಾನ ಅಂದಾಗ ನಿಮ್ಮ ಹಕ್ಕು, ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಮತದಾನ ಮಾಡಬೇಕಾಗತ್ತೆ. ರೈಟ್, ನಮ್ಮ ಪ್ರತಿನಿಧಿ ಸೋಮಶೇಖರ್ Bagalkote ಯಲ್ಲಿ ಸದ್ಯ ಯಾವ ರೀತಿ ವಾತಾವರಣ ಇದೆ, ಮತದಾರ ಪ್ರಭುಗಳು ಎಷ್ಟರ ಮಟ್ಟಿಗೆ ಮತಗಟ್ಟೆಯತ್ತ ಧಾವಿಸ್ತಾ ಇದ್ದಾರೆ, ಇದರ ಬಗ್ಗೆ ಸಮಗ್ರವಾಗಿ ಮಾಹಿತಿಯನ್ನು ನೀಡ್ತಾರೆ. ಸೋಮಶೇಖರ್, ಸದ್ಯ ವೋಟಿಂಗ್ ಯಾವ ಹಂತದಲ್ಲಿದೆ, ಎಷ್ಟು ಪ್ರಮಾಣದಲ್ಲಿ ಮತದಾನ ಆಗಿದೆ, ಮತಗಟ್ಟೆಯತ್ತ ಮತದಾರ ಪ್ರಭುಗಳು ಬರ್ತಾ ಇದ್ದಾರಾ, ಸದ್ಯದ ಅಪ್ಡೇಟ್ಸ್ ಏನು ಸೋಮಶೇಖರ್?
ಸದ್ಯಕ್ಕೆ ವಿದ್ಯಾ, Bagalkote ಲೋಕಸಭಾ ಮತಕ್ಷೇತ್ರದಲ್ಲಿ ಅತ್ಯಂತ ಚುರುಕಿನಿಂದ ಮತದಾನ ಆರಂಭವಾಗಿರುವಂತದ್ದು. ಯಾಕಂದ್ರೆ Bagalkote ಹೇಳಿ ಕೇಳಿ ಬಿಸಿಲು ನಾಡು. ಇನ್ನು ಬಿಸಿಲಿನ ತಾಪಮಾನ ಹೆಚ್ಚಾಗುವ ಮುನ್ನವೇ ಮತಗಟ್ಟೆಗಳಿಗೆ ಆಗಮಿಸಿ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇರುವಂತದ್ದು. ಹೀಗಾಗಿ Bagalkote ಯ ಆ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಮತಗಟ್ಟೆಗಳಿಗೆ ಬೆಳಗ್ಗೆಯಿಂದಲೇ ಮತದಾರರು ಆಗಮಿಸ್ತಾ ಇರುವಂತದ್ದು. ವಯೋವೃದ್ಧರಂತೂ ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಇದುವರೆಗೂ ಶ ಹತ್ತು ಗಂಟೆಯವರೆಗೂ ಶೇಕಡ ಹತ್ತರಷ್ಟು ಮತದಾನ ಆಗಿರುವಂತದ್ದು. ಆ ಇದು Bagalkote ಯ ಅಂಕಿ ಸಂಖ್ಯೆ ಇಲಾಖೆಯಿಂದ ಮಾಹಿತಿ ಲಭ್ಯವಾಗಿರುವಂತದ್ದು. ಒಟ್ಟು ಹತ್ತು ಗಂಟೆವರೆಗೆ ಶೇಕಡ ಹತ್ತರಷ್ಟು ಮತದಾನವಾಗಿರುವಂತದ್ದು. ಜೊತೆಗೆ ಜನಪ್ರತಿನಿಧಿಗಳು ಕೂಡ ತಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ತಮ್ಮ ಮತಗಟ್ಟೆಗಳಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಹೀಗಾಗಿ ಬಾಗಲಕೋಟೆಯ ವಿವಿಧ ಪ್ರದೇಶಗಳಲ್ಲಿ ಅಲ್ಲಲ್ಲಿ ಕೆಲ ಕಾಲ ಮತಯಂತ್ರಗಳು ಕೈಕೊಟ್ಟ ಘಟನೆಗಳು ಕೂಡ ಜರುಗಿರುವಂತದ್ದು. ಅವುಗಳನ್ನ ಆಗಿಂದಾಗಲೇ ದುರಸ್ತಿ ಮಾಡುವುದರ ಮೂಲಕ ಮತ್ತೆ ಮತದಾನಕ್ಕೆ ಅನುವು ಮಾಡಿಕೊಟ್ಟಿರುವಂತದ್ದು. ಹೀಗಾಗಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಾದಾಮಿಯ ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿ ಅವರಿರ್ಬೋದು, ಮಾಜಿ ಸಚಿವ ಎಸ್ ಆರ್ ಪಾಟೀಲ್ ಇರ್ಬೋದು, ತೇರದಾಳದ ಶಾಸಕ ಸಿದ್ದು ಸವದಿ ಅವರಿರ್ಬೋದು, ಹೀಗೆ ಜನಪ್ರತಿನಿಧಿಗಳು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಜೊತೆಗೆ ಶತಾಯುಷಿಗಳು ಕೂಡ ಮತಗಟ್ಟೆಗೆ ಆಗಮಿಸಿ ಮತವನ್ನ ಚಲಾಯಿಸಿ ಇನ್ನ ಇನ್ನನ್ನು ಇನ್ನು ಉಳಿದವರಿಗೆ ಅವರು ಪ್ರೋತ್ಸಾಹವನ್ನ ನೀಡ್ತಾ ಇರುವಂತದ್ದು, ಉಳಿದವರಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇರುವುದು. ಯಾಕಂದ್ರೆ ಪ್ರತಿಯೊಬ್ಬರು ತಮ್ಮ ಮತವನ್ನ ಚಲಾಯಿಸುವುದು ಕರ್ತವ್ಯವಾಗಿದೆ, ತಮ್ಮ ಹಕ್ಕನ್ನ ಚಲಾಯಿಸಬೇಕಾಗಿದೆ. ಹೀಗಾಗಿ ವಯೋವೃದ್ಧರು ಕೂಡ ಬಿಸಿಲು ಏರುವ ಮುನ್ನವೇ ಮತಗಟ್ಟೆಗಳಿಗೆ ಆಗಮಿಸಿ ಮತವನ್ನ ಚಲಾಯಿಸ್ತಾ ಇದ್ದಾರೆ. ಇದು ಇನ್ನೊಬ್ಬರಿಗೆ ಸ್ಫೂರ್ತಿ ಕೂಡ ಹೌದು. ಹೀಗಾಗಿ ಬೀಳಗಿ ಪಟ್ಟಣದಲ್ಲಿ ಒಂದು ನೂರ ನಾಲ್ಕು ವರ್ಷದ ಶತಾಯುಷಿ ಅಜ್ಜಿಯೊಬ್ಬರು ಆ ಮತಗಟ್ಟೆಗೆ ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಮತ್ತು ಇನ್ನು ವಯೋವೃದ್ಧರು ಮತ್ತು ವಿಕಲಚೇತನರಿಗೆ ಆ ಮತದಾನಕ್ಕಾಗಿ ಬಾಗಲಕೋಟೆ ಜಿಲ್ಲಾಡಳಿತ ವೆಹಿಕಲ್ಗಳ ವ್ಯವಸ್ಥೆಯನ್ನ ಮಾಡಿದೆ, ವಾಹನಗಳ ವ್ಯವಸ್ಥೆಯನ್ನ ಮಾಡಿದೆ. ಮತ್ತು ಇನ್ನು ನಾವು ವಿಕಲಚೇತನರು ಯಾರಾದ್ರೂ ಮತಗಟ್ಟೆಗಳಿಗೆ ಬಂದ್ರೆ ಮತ್ತು ವಯೋವೃದ್ಧರು ಮತಗಟ್ಟೆಗಳಿಗೆ ಬಂದ್ರೆ ಮೆಟ್ಟಿಲುಗಳನ್ನ ಹತ್ತುವುದಕ್ಕೆ ಆಗದೆ ಹೋದರೆ ಅವರನ್ನ ಕರೆದುಕೊಂಡು ಹೋಗುವುದಕ್ಕೆ ವೀಲ್ ಚೇರ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಹೀಗಾಗಿ ಪ್ರತಿಯೊಂದು ಮತಗಟ್ಟೆಗಳಲ್ಲಿ ಮೂಲಭೂತ ಸೌಲಭ್ಯಗಳನ್ನ ಒದಗಿಸುವುದರ ಜೊತೆಗೆ ಅಗತ್ಯ ಸೌಲಭ್ಯಗಳನ್ನ ಪೂರೈಕೆ ಮಾಡಿ ಮತದಾನಕ್ಕೆ ಅನುವು ಮಾಡಿಕೊಡಲಾಗಿದೆ. ವಿದ್ಯಾ.
Thank you Somashekar ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.